ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದಾಗ ಮಾತ್ರ ಈ ಸಮಾಜದ ಒಳ್ಳೆಯ ಗುರು ಆಗಲು ಸಾಧ್ಯ. ಶಾಸಕ ದೊಡ್ಡನಗೌಡ ಪಾಟೀಲ ಕುಷ್ಟಗಿ. ಒಬ್ಬ ಶಿಕ್ಷಕ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದಾಗ ಒಳ್ಳೆಯ ಗುರುಗಳು ಆಗಲು ಸಾಧ್ಯ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಹೇಳಿದರು. ಇಲ್ಲಿನ ಗಜೇಂದ್ರಗಡ ರಸ್ತೆಯ ಕ್ರೈಸ್ತದ ಕಿಂಗ್ ಸ್ಕೂಲ್ನಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ನೂರ ಮೂವತ್ತೇಳನೇ ಜಯಂತಿ ಅಂಗವಾಗಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಉಪನ್ಯಾಸವನ್ನು ನೀಡಿ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಆಂಗ್ಲ ಭಾಷೆ ಶಿಕ್ಷಕರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಮಡಿಕೇಶ್ವರ ಶಾಲೆಯ ಶಿಕ್ಷಕ ಬಸಲಿಂಗಪ್ಪ ಹಂಚಲಿ ಇವರು ಉಪನ್ಯಾಸ ನೀಡಿದರು. ಮಾಜಿ ಶಾಸಕ ಹಾಗೂ ತುಂಗಭದ್ರಾ ಕಾಡಾ ಅಧ್ಯಕ್ಷ ಹಸನಸಾಬ ದೊಡ್ಡಿಹಾಳ ಮಾತನಾಡಿ, ಈ ದೇಶದಲ್ಲಿ ಗುರು ಎನ್ನುವ ಪದ ಇದ್ರೆ ಅದು ಶಿಕ್ಷಕನಿಗೆ ಮಾತ್ರ. ಆದರೆ ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕಾಣುತ್ತಿಲ್ಲ. ಶಿಕ್ಷಕರು ತಮ್ಮ ತಾಲೂಕಿನ ಕೀರ್ತಿ ತರಲು ಗುಣಮಟ್ಟದ ಶಿಕ್ಷಣ ಕೊಟ್ಟು ಈ ತಾಲೂಕಿನ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಮುಂದಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಜಗದೀಶಪ್ಪ ಎಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ ನಾಯಕ, ಪ್ರಾಥಮಿಕ ಶಾಲೆ ಶಿಕ್ಷಕರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗುರಪ್ಪ ಕುರಿ, ನಾಗಪ್ಪ ಬಿಳೆಪ್ಪನವರ್, ಸೋಮಲಿಂಗಪ್ಪ ಗುರಿಕಾರ, ಪುರಸಭೆ ಸದಸ್ಯೆ ಹಿಮಾಮಂಬಿ ಯಲಬುರ್ಗಿ, ಸೋಮನಗೌಡ ಪಾಟೀಲ, ಅಕ್ಷರ ದಾಸೋಹ ಮಹೇಶ್ ಬಡಿ, ರಾಘಪ್ಪ ಶ್ರೀರಾಮ, ಶಿವಶಂಕರಪ್ಪ, ಮಹದೇವಪ್ಪ ಗೊನ್ನಗರ, ನೀಲನಗೌಡ ಹೊಸಗೌಡ್ರ, ನಿಂಗಪ್ಪ ಗುನ್ನಾಳ, ಮಹಂತೇಶ ಜಾಲಿಗಿಡದ್, ಜಗದೀಶ ಸೂಡಿ, ಈರಪ್ಪ ಮೈತ್ರಿ, ರಾಜೇಂದ್ರ ಬೆಳ್ಳಿ, ವೆಂಕಟೇಶ ಗೌಡರ್, ನಿಂಗನಗೌಡ ಪಾಟೀಲ, ಜ್ಞಾನಪ್ಪ ರಾಂಪುರ, ಅನಿಲ ಬಿಳೆಕುದುರಿ, ಪಂಪಾಪತಿ ಅಂಗಡಿ, ಯಮನಪ್ಪ ಚೂರಿ, ಜೀವನಸಾಬ ಬೆನ್ನಾಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನೋಡಿ, ನೀವು ಬೇರೆ ಹೆಂಗಾರ ಬಟ್ಟೆ ತೊಡ ಬಟ್ಟೆ ತೊಡಕ್ಕೆ ಬೇಡ ಅನ್ನೋದಿಲ್ಲ, ಆದ್ರೆ ನಿಮ್ಮ ಆಯ್ಕೆ ಬಟ್ಟೆ ಆಗಿರಬಾರ್ದು, ಪುಸ್ತಕ ಆಗಿರ್ತಕ್ಕಂಥದ್ದು ಕೂಡ ನನ್ನ ಭಾವ. ಅದು ಅದರಲ್ಲಿ ಬಹಳ ಬಿಜಿ ಆಗಿದ್ದಾರೆ ಮತ್ತು ಮೂರು ತಾಮಿನ ಇರ್ತಕ್ಕಂಥ ಶಿಕ್ಷಣದ ವ್ಯವಸ್ಥೆ ಇರ್ತಕ್ಕಂಥದ್ದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ರವೀಂದ್ರನಾಥ್ ಟ್ಯಾಗೋರ್ ಒಬ್ಬ ಶಿಕ್ಷಕ ಕಲಿಯದೆ ಇನ್ನೊಬ್ಬರಿಗೆ ಕಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ತಾನು ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಗಿಸಲಾರದು. ತಾನು ಕಲಿತ ಮಾತ್ರ ಶಿಕ್ಷಕ ಕಲಿಯೋದಕ್ಕೆ ಸಾಧ್ಯ, ಇನ್ನೊಬ್ಬರಿಗೆ ಕಲಿಸೋದಕ್ಕೆ ಸಾಧ್ಯ. ಒಂದು ದೀಪನ ಹಚ್ಚಿದ್ರೆ ಅದರಿಂದ ನೂರಾರು ದೀಪಗಳನ್ನ ನಾವು ಹಚ್ಚಬಹುದು ಅಂತಕ್ಕಂಥದ್ದನ್ನು ನಾವು ರವೀಂದ್ರನಾಥ್ ಟ್ಯಾಗೋರ್ ಅವರು ಮಾತ್ರ ನಮಗೆ ಜ್ಞಾಪಕ ಬರ್ತದೆ. ಬಹುಶಃ ಹಾಗೇನೆ ಫರೀದ್ ಅಬ್ದುಲ್ ಹಕ್ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ. ಬಹಳ ಸಂತೋಷ ಆಗ್ತದೆ. ಈಗ ಅಂಚಲಿಯವರು ಮತ್ತು ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಹಸನ್ ಸಾಬ್ ಡೋಕ್ಯಾಲ್ ಸಾಹೇಬ್ರವರು ಅನೇಕ ವಿಚಾರಗಳನ್ನು ನಮ್ಮ ಮುಂದೆ ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ಶಿಕ್ಷಣ ವ್ಯವಸ್ಥೆ ನಾವೆಲ್ಲರೂ ಕೂಡ ತಿಳ್ಕೊಂಡಾಗ, ಶಿಕ್ಷಣ ಅಂತ ಹೇಳಿದ್ರೆ ನಾವು ಪಾಸ್ ಆಗೋದಕ್ಕೆ ಅಥವಾ ನಾವು ಈ ಸಮಾಜದಲ್ಲಿ ಬದುಕೋದಕ್ಕೆ, ನಮ್ಮ ಕುಟುಂಬವನ್ನು ಸಾಕೋದಕ್ಕೆ ಅಂತಕ್ಕಂಥದ್ದು ಮಾತ್ರ ನಮಗಾಗಿತ್ತು. ಆದರೆ ಅದ್ರ ಮೀರಿ ಕೂಡ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಶಿಕ್ಷಕವಾಗಿರ್ತಕ್ಕಂಥ ವೃತ್ತಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಹೇಳ್ತಾರೆ. ಹಳೆ ಮಾತಾಗಿರ್ಬೋದು, ಒಬ್ಬ ಬಹಳಷ್ಟು ಹಳೆ ಮಾತಿದೆ. ಒಬ್ಬ she engineer ತಪ್ಪು ಮಾಡಿದ್ರೆ ಒಂದು ಬಿಲ್ಡಿಂಗ್ ಕುಸಿತದೆ, ಎಲ್ಲರೂ ಗೊತ್ತಿರ್ತಕ್ಕಂಥ ತಪ್ಪು ಮಾಡಿದ್ರೆ ಒಬ್ಬ ರೋಗಿ ಸಾಯ್ತಾನೆ. ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಇಡೀ ಸಮಾಜಕ್ಕೆ ಕೆಡ್ತದೆ ಅಂತಕ್ಕಂಥದ್ದು ಹಳೆ ಮಾತಾಗಿದ್ರು ಕೂಡ ಇವತ್ತು ಕೂಡ ಅದು ಪ್ರಸ್ತುತ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ದೇಶಭಕ್ತಿಯ ವಿಚಾರಗಳಲ್ಲಿ ಕೊಟ್ಟಿರ್ತಕ್ಕಂಥ ಸ್ವತಂತ್ರದ ಹಿನ್ನೆಲೆಯಲ್ಲಿ ಹಿರಿಯರು ಕೊಡ್ತಕ್ಕಂಥ ಗೌರವವನ್ನು.
ನೇಷನ್ ಬಿಲ್ಡರ್, ಸೃಷ್ಟಿಕರ್ತ ಅಂತ ಕರಿತೀವಲ್ಲ, ಹಾಗಾದ್ರೆ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ದೇಶವನ್ನ ಕಟ್ಟೋದು ಹೇಗೆ ಅಂತ ಹೇಳಿ. ದೇಶವನ್ನ ಕಟ್ಟೋದು ಹೇಗೆ? ನಾವೆಲ್ಲ ಅನ್ಕೊಂಡಿದ್ದೇವೆ ಸಿಮೆಂಟು, ಕಬ್ಬಿಣದ ಸಳಿಗಳು ಇವೆಲ್ಲವನ್ನ ಸೇರಿ ದೇಶವನ್ನ ಕಟ್ಟಿಬಿಡ್ತೇವೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ದೇವೆ. ಆದ್ರೆ ನಾವೆಲ್ಲ ಅನ್ಕೊಳ್ಬೇಕಾಗಿದೆ, ದೇಶವನ್ನ ಕಟ್ಟುವ ರೀತಿ ಇದಲ್ಲ. ಹಾಗಾದ್ರೆ ದೇಶವನ್ನ ಕಟ್ಟೋದು ಹೇಗೆ ಅಂತ ಹೇಳಿದ್ರೆ, ತರಗತಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಏನನ್ನ ತುಂಬಿಕೊಂಡಿರುವ ಇಡೀ ದೇಶದ ಭವಿಷ್ಯವನ್ನು ಬದಲಾಯಿಸಬಲ್ಲಂತಹ ಅಂತರ್ಗತವಾದ ಸಾಮರ್ಥ್ಯಗಳನ್ನು ಹೊಂದಿರುವ ಮಕ್ಕಳ ಹತ್ರ ಬಂದಾಗ ಅವರಲ್ಲಿ ಪ್ರೀತಿ, ವಿಶ್ವಾಸ, ಕರುಣೆ, ಮಾನವೀಯ ಮೌಲ್ಯಗಳನ್ನು ಬಿತ್ತುವುದರ ಮೂಲಕ ಈ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಇದೆ ಹೊರತು ಅದನ್ನ ಬೇರೆದರಿಂದ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರ್ಯವನ್ನ ಮಾಡುವಂತವ್ರು ಯಾರು ಅಂದ್ರೆ ಅದು ನಾವು. We people are the teachers. ನಾವು ಗುರುಗಳು. ಅದಕ್ಕಾಗಿ ನಮ್ಮನ್ನ ಏನಂತ ಕರೀತಾರೆ? ರಾಷ್ಟ್ರದ ನಿರ್ಮಾತೃಗಳು. ರಾಷ್ಟ್ರದ ನಿರ್ಮಾಣ ಮಕ್ಕಳಲ್ಲಿ ಮೌಲ್ಯಗಳನ್ನು ಬೆಳೆಸುವುದರ ಮೂಲಕ ಈ ರಾಷ್ಟ್ರವನ್ನ ಕಟ್ಟಲಿಕ್ಕೆ ಸಾಧ್ಯ ಇದೆ. ನಮ್ಮ ಮಕ್ಕಳು ಏನಾದ್ರೂ ಸಾಧನೆ ಮಾಡಿದ್ರೆ, ನನ್ನ ಮಗ ಹಾಗೆ ಮಾಡಿದ, ನನ್ನ ಮಗಳು ಹೀಗೆ ಮಾಡಿದ್ಲು ಅಂತ ಹೇಳಿ ನಾವೆಲ್ಲ ತಲೆ ಮೇಲೆ ಕುಂದಿಸ್ಕೊಂಡು ಮೆರವಣಿಗೆ ಮಾಡ್ತೇವೆ. ಆದ್ರೆ ಜಗತ್ತಿನಲ್ಲಿ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ತನ್ನ ಮಕ್ಕಳು ಅಲ್ಲದೆ ಇದ್ರು ಕೂಡ ಬೇರೆ ಅವನನ್ನ ತಲೆ ಮೇಲೆ ಕೂಡಿಸ್ಕೊಂಡು ಅದು ನನ್ನ ಮಗು, ನಾನು ಕಲಿಸಿದ ಮಗು ಅಂತ ಹೇಳಿ ಮೆರವಣಿಗೆಯನ್ನ ಮಾಡುವ ಹೃದಯವಂತ ಇದ್ರೆ ಅದು ನಾವು. We people are the teachers ಅನ್ನೋದನ್ನ ನಾವೆಲ್ಲ ನೆನಪಲ್ಲಿ ಇಟ್ಕೊಳ್ಬೇಕಲ್ಲ. ರಾಧಾಕೃಷ್ಣನ್ ಅವರು ಹೇಳಿದ್ರು, ನನ್ನ ದಿನಾಚರಣೆಯನ್ನ ನೀವು ಶಿಕ್ಷಣ ಮಾಡಿ ಗೌರವ ಬರ್ಲಿ ಅಂತ ಹೇಳಿದ್ರಲ್ಲ, ಅಂತ ಶ್ರೇಷ್ಠವಾದ ಪವಿತ್ರ ವೃತ್ತಿ ನಮ್ದು.
ಎಂತ ವೃತ್ತಿ ಅಂತ ಕೇಳಿದ್ರೆ ಆಗ್ಲೇ ಹೇಳಿದ್ರಲ್ಲ, ಎಲ್ಲ ವೃತ್ತಿಗಳಿಗಿಂತ ಶ್ರೇಷ್ಠ ವೃತ್ತಿ. ಕಾಯಕದಲ್ಲಿ ಯಾವುದು ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ಎಲ್ಲ ಕಾಯಕಗಳು ಶ್ರೇಷ್ಠ. ಆದರೂ ಕೂಡ ಶಿಕ್ಷಕ ವೃತ್ತಿ ಯಾಕೆ ಶ್ರೇಷ್ಠ ಅಂತ ಕೇಳಿದ್ರೆ ನಮಗೆ ಗೊತ್ತಿದೆ, ಇವತ್ತು ಅನೇಕ ಜನ ಡಾಕ್ಟರ್ಸ್ ಗಳಿದ್ದಾರೆ, ವೈದ್ಯರ ಹತ್ರ ಅನೇಕ ಜನ ಪೇಷಂಟ್ಗಳು ಬರ್ತಾರೆ, ಅಳ್ತಾ ಇರ್ತಾರೆ, ಚೀರ್ತಾ ಇರ್ತಾರೆ. ರೋಗಿಗಳ ಮುಖವನ್ನ ಒಬ್ಬ ಡಾಕ್ಟರ್ ನೋಡ್ಬೇಕು. ಒಬ್ಬ ಲಾಯರ್ ಹತ್ರ ಹೋದ್ರೆ ಜಗಳಾಡ್ಕೊಂಡು ಬರುವಂತಹ ಅವನು ಏನ್ ಮಾಡ್ಬೇಕು ಅಂದ್ರೆ ಕಕ್ಷಿದಾರರನ್ನ ನೋಡ್ಬೇಕು. ಅಷ್ಟೇ ಅಲ್ಲ, ಮಾನ್ಯ ಶಾಸಕರಿದ್ದಾರೆ ದೊಡ್ಡನಗೌಡ ಸಾಹೇಬ್ ಸರ್ ಅವರು, ಬೆಳಗ್ಗೆ ಎದ್ದು ಬಂದು ಚೇರ್ ಮೇಲೆ ಕುಂತ್ರೆ ಬರುವಂತ ನೂರಾರು ಜನ ಕೂಡ ಸರ್ ನಮ್ಮ ಊರಿಗೆ ಹಾಗಾಗ್ಬೇಕು, ನನ್ ಕೆಲಸ ಹೀಗಾಗ್ಬೇಕು, ಅಳ್ಕೊಂಡು ಬರುವಂತ ಜನರೇ ಅವ್ರು ಮುಂಜಾನೆ ಎದ್ದು ಅವ್ರ ಮುಖವನ್ನ ನೋಡ್ಬೇಕು. ಆದ್ರೆ ಭಗವಂತ ನಮಗೆ ಎಂತ ತಾಕತ್ತನ್ನ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ನಾವು ರೋಗಿಗಳ ಮುಖವನ್ನ ನೋಡೋದಿಲ್ಲ, ಆರೋಗ್ಯ ಅನಾರೋಗ್ಯ ಪೀಡಿತ ಮನಸ್ಸುಗಳನ್ನ ನೋಡೋದಿಲ್ಲ, ಇಡೀ ದೇಶದ ಭವಿಷ್ಯವನ್ನ ತಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡು ನಗನಗತಾ ಬರ್ತಾ ಹೂವಿನಂತೆ ಅರಳುತ್ತಾ ಇರುವಂತಹ ಜೀವಂತ ಮಕ್ಕಳ ಜೊತೆಗೆ ಕಾರ್ಯವನ್ನ ನಿರ್ವಹಿಸುವ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ we people are the teachers ಅನ್ನೋದನ್ನ ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಮಕ್ಕಳನ್ನ ತಯಾರಿ ಮಾಡುವ ಕೇಂದ್ರ ನಮ್ದು. ಇಂತಹ ಸಂದರ್ಭದಲ್ಲಿ ರಾಧಾಕೃಷ್ಣನ್ ರವರು ಜೊತೆಗೆ ಎಲ್ಲಾ ಕಷ್ಟಗಳನ್ನ ಮೆಟ್ಟಿ ನಿಂತು ದೇಶದ ಮೊದಲ ಶಿಕ್ಷಕಿ ಎನಿಸಿಕೊಂಡಿರುವಂತಹ ಮಾತೆ, ಅಕ್ಷರ ಮಾತೆ ಸಾವಿತ್ರಿ.